Happy married life, happy married life ಇಬ್ರಿಗೂ ನಮ್ಮ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Ruchitha Sudhi. Welcome back to my channel. ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆ್ಯಂಡ್ ಕ್ಯೂರಿಯಸ್ ಆಗಿದ್ರಿ ಆ್ಯಂಡ್ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್. ಸೊ ಇವತ್ತು ನಮ್ಮ ದರ್ಶನ್ ಬ್ರೋ ಮದುವೆ, ಇವತ್ತು ಸ್ಯಾಟರ್ಡೇ, ಸಂಡೇ ನಾಳೆ. ಸೊ ಇವತ್ತು ಬಂದು ರಿಸೆಪ್ಷನ್, ನಾಳೆ ಮುಹೂರ್ತ, ಧಾರೆ ಎರಡು ಒಂದೇ. ಆ, ಇವಾಗ almost time one o'clock one ten ಆಗಿದೆ. ನಾನು ಮೇಘ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ನಮ್ಮ ದರ್ಶನ್ ಬ್ರೋ ಮನೆಗೆ. ನನ್ನ ಸೂಟ್ ಕೇಸ್ನ ಕಾರಲ್ಲಿ ಇಡೋಕ್ಕಾಗ್ತಿಲ್ಲ, because ಎಷ್ಟೊಂದು ಜನದ್ದಿದೆ, ಇನ್ನು ನಾಲ್ಕೈದು ಜನದ್ದು. ಮತ್ತು ಏನು ಮದುವೆ ಥಿಂಗ್ಸ್ ಎಲ್ಲ ಇಡ್ತಾ ಇದ್ದಾರೆ ಕಾರಲ್ಲಿ. ಸೊ ಅದರಿಂದ ನನ್ನ ಸೂಟ್ ಕೇಸ್ನ ತೊಗೊಂಡೋಗಿ ಇವಾಗ ದರ್ಶನ್ ಬ್ರೋ ಮನೆಗೆ ಕೊಟ್ಟು ಬರಬೇಕು. ಯಾಕೆ ಅಂದರೆ ಅವ್ರ ಕಾರಲ್ಲಿ ಅಥವಾ ಬಸ್ಸಲ್ಲಿ ಹಾಕ್ತಾ ಇದ್ದಾರೆ. ಸೊ ಆದ್ದರಿಂದ ಸೊ ಬನ್ನಿ, ನನ್ನ ಸೂಟ್ ಕೇಸ್ ಪ್ಯಾಕಿಂಗ್ ಎಲ್ಲ ಆಯಿತು. ಆ್ಯಕ್ಚುಲಿ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ರೆಡಿ ಆಗ್ತಿರೋ ಕಾರಣದಿಂದ ಮಾಡಲಿಲ್ಲ. But still that's okay. ಯಾರೋ ಬಂದಂಗೆ ಆಯಿತು ಗೈಸ್ ನನಗೆ ಕಾರು ಅದಕ್ಕೆ. ಹ್ಞೂ ಸೊ ಬನ್ನಿ, ಇವಾಗ ಮೇಘ ಮನೆ ಹತ್ರ ಹೋಗ್ತಿದ್ದೀನಿ, ಸಿಗ್ತೀನಿ. ಸೂಟ್ ಕೇಸ್ ಇಲ್ಲಿದೆ. ನಾನು ಏನು ಮಾಡಿದ್ದೀನಿ ಅಂದರೆ ನೋಡಿ ಗೈಸ್, ನನ್ನ ಹೆಸರು ಬರ್ಕೊಂಬಿಟ್ಟಿದ್ದೀನಿ ಇಲ್ಲಿ, ಮಿಸ್ ಆಗಬಾರ್ದು ನನ್ನ ಸೂಟ್ ಕೇಸು. ಆಮೇಲೆ ಬೇರೆಯವ್ರ ಸೂಟ್ ಕೇಸು ಇದೇ ಥರ ಇದ್ದರೆ ಅಂತ ಹೇಳ್ಬಿಟ್ಟು ಹಿಂಗೆ ಹಾಕಿದ್ದೀನಿ. ಇನ್ನೂ ಇದಿಷ್ಟು ಎಲ್ಲ ಹಂಗೆ ಇದೆ. ಅಲ್ಲಿ ನನ್ನ ಮೆಡಿಸಿನ್ಸ್ ಎಲ್ಲ ಇದೆ ಬೇರೆ. ಇನ್ನು ನನ್ನ ನನ್ನ ಸೂಟ್ ಕೇಸ್ ರೆಡಿ. ಪಾಪ ಸಿ ಡಿ ಕಾಯ್ತಾ ಇದ್ದಾರೆ ನನಗೋಸ್ಕರ, ಹೋಗಬೇಕು ಬನ್ನಿ.
ಬೇಕಾ?
ಇದ್ಯಾ? ಕೊಡು ಕೊಡು ಕೊಡು.
ನನಗೆ ವ್ಲಾಗೇ ಸ್ಟಾರ್ಟ್ ಮಾಡೋಕೆ ಬಿಡ್ತಿಲ್ಲ ಇವರು. So that's okay. So Darshan bro ಮನೆಗೆ ಹೋಗಿ ನನ್ನ ಸೂಟ್ ಕೇಸ್ ಇಟ್ಟು ಬಂದು ಇವಾಗ ಇವ್ರ ಜೊತೆ ಹೊರಟಿದ್ದೀನಿ.
ಅಯ್ಯೋ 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 ದೇವ್ರೇ, ಎಂತ ಲಾಗರ್.
ಇದ್ದಾರೆ ರಕ್ಷಿತ್, ಹಾಯ್ ಹೇಳಿ.
ಪೀಸ್.
ಪೀಸ್. ಧ್ಯಾನ್ ಹಾಯ್ ಹೇಳಿ. ಅಲ್ಲೇ ಸಿ ಡಿ ಇಲ್ಲಿದ್ದಾರೆ, ಇರಿ ತೋರಿಸ್ತೀನಿ ನಿಮಗೆ. ಹಾಯ್.
ಹಾಯ್.
ಇವಾಗ ಹೊರಟಿದ್ದೀವಿ. ಗುರುಪ್ರಸಾದ್ ಅವರೊಬ್ರು ಬರೋದಷ್ಟೇ ತಾನೆ, ಇನ್ಯಾರು ಇಲ್ಲ. ಇವರು ಇಲ್ಲಿ ಬಂದರು ಕೆಲಸ ಮಾಡ್ಕೊಂಡು ಕೂತಿರ್ತಾರಪ್ಪ, ಏನು ಜನ.
ಕಾಯಕವೇ ಕೈಲಾಸ ಅಂತ ಹೇಳಿ, ವರ್ಕ್ is worship.
ಅಯ್ಯೋ ಗೈಸ್, ಬನ್ನಿ ಹೆಂಗಿರುತ್ತೆ ಇನ್ನು ನಮ್ಮ ಟ್ರಿಪ್.
ಈ ಬಿಲ್ ಲಾಗರ್ಗೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಎಲ್ಲ ಈಗ ದರ್ಶನ್ ಬ್ರೋಗೆ ಗಿಫ್ಟ್ ತೊಗೋಬೇಕಿತ್ತು, ಎಲ್ಲ ಗಿಫ್ಟ್ ತೊಗೊತಿದ್ದಾರೆ ಇವಾಗ. ಬನ್ನಿ ಹೋಗೋಣ, ಏನು ಗಿಫ್ಟ್ ತೊಗೊಂತಾರೆ ನೋಡೋಣ.
ಬಿಸಿಲುಗೆ ಬೂಸ್ಟ್ ಉರಿಯುತ್ತೆ.
ಹಾಂ, ನೋಡ್ತಿದ್ದೀಯಾ? ಹಾಂ, ಅದಕ್ಕೆ ಗಾಗಲ್ಸಾ?
ನಾನು ಅದಕ್ಕೆ ಶೇಡ್ಸ್ ಹಾಕೊಂತೀನಿ.
ಸೊ ಬನ್ನಿ ಇವಾಗ ಫೈನಲ್ ಯಾವ್ದು ಮಾಡಿದ್ದಾರೆ ನೋಡೋಣ, ತೋರಿಸ್ತೀನಿ ಗಿಫ್ಟ್ನ ಹೆಂಗಿದೆ ಅಂತ ಕೂಡ. I am literally excited, ನೀವು ನೋಡಿ ಗಿಫ್ಟ್ ಹೇಗಿದೆ ಅಂತ. ಫೈನಲಿ ಆಗಿ ಈ ಗಿಫ್ಟ್ ಸೆಲೆಕ್ಟ್ ಆಗಿದೆ ಗೈಸ್, ಇವ್ರು ಕೊಡ್ತಿರೋ. It's gold ತಾನೇ ಗೈಸ್?
ಹಾಂ, ಗೋಲ್ಡ್.
ಇದು ಗೋಲ್ಡು ಗಣೇಶ ನೋಡಿ ಹೆಂಗಿದೆ ತೋರಿಸ್ತೀನಿ. ಇಲ್ಲಿ ನೋಡಿ ಲಡ್ಡು ಇದೆ, ಆಮೇಲೆ ದುಡ್ಡಿದೆ, pure gold ninety nine point nine done.
Sticker.
Nice selection. ಯಾರ್ದು?
Thank you. ನಂದೆ.
ನೀವೇ ಬಿಲ್ಡಪ್ ತಗೋಬೇಡಿ. ಯಾರು ಎಲ್ರದ್ದುನಾ?
ಏನು
ಎಲ್ರದ್ದು ಸೆಲೆಕ್ಷನ್ನಾ ಅಥವಾ?
ಗ್ರೂಪ್ ಮಾಡಿದ್ದೆ, ಎಲ್ಲರೂ ಒಪ್ಪಿಗೆ ಆದಮೇಲೆ ಇದನ್ನು.
ಹಾಂ, Okay okay, done done. ಮದುವೆ ಇವತ್ತು. ಏನೋ ಗಿಫ್ಟೇ ಸೆಲೆಕ್ಷನ್ ಮುಗ್ದಿಲ್ಲ ಇರ್ತೀವಿ.
ದೊಡ್ಡದಿರ್ಲಿಲ್ಲ,
ಈ ಗಣೇಶ ತಗೊಳ್ಳ, ಆ ಗಣೇಶ ತಗೊಳ್ಳ, ಆ ಗೋಲ್ಡ್ ಗಣೇಶ ತಗೊಳ್ಳ ಅನ್ನೋದ್ರಲ್ಲೇ ಇದ್ದಾರೆ ಇವರು ಇನ್ನೂ ಎಲ್ಲ.
ಇದನ್ನೇ ಪ್ಯಾಕ್ ಮಾಡಿಸ್ಲಾ?
ಇರಿಯ ಗಣೇಶ ತೋರಿಸ್ತೀನಿ ನಿಮ್ಮೆಲ್ಲ.
ಹಾಂ ಸರಿ, ಅದೇ ಇದು ಅಣ್ಣ ಕ್ಯಾಲ್ಕುಲೇಟ್.
ಇದೊಂದು ಗಣೇಶ ಇದೆ. ಒಂದು ನಿಮಿಷ ಕೊಡಿ ಇಲ್ಲಿ ಅದು.
ನೋಡಿ ಮೇಡಮ್,
ಹಾಂ, ಇಡಿ.
ನೂರ ಹದಿಮೂರು ಗ್ರಾಮ್.
ಸೊ ಇದೆರಡು ಗಣೇಶ, ಇದು ಚಿಕ್ಕ ಗಣೇಶ, ಇದು ಫುಲ್ ದೊಡ್ಡ ಗಣೇಶ. ಯಾವ್ದು ಚೆನ್ನಾಗಿದೆ, ಯಾವ್ದು ಸೆಲೆಕ್ಟ್ ಮಾಡಿದ್ವಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಫೈನಲಿ ಸೆಲೆಕ್ಟ್ ಆಗಿರೋ ಗಿಫ್ಟ್ ಇದು.
ಹನ್ನೊಂದು ಸಾವಿರ ಬಾಕ್ಸ್ ರ್ಯಾಪರ್ ಥರನೇ ಬಂದಿರುತ್ತೆ ನಾವೊಂದು ಗಿಫ್ಟ್ ಕೊಟ್ಟೆ ಸುಶೀಲ್ ಬೋರ್ಡ್ ಅಂತ ಅಂದ್ಬಿಟ್ಟು ಸೈಡಾಗಿದೆ. ರ್ಯಾಪರ್ ಮಾಡಿದೆ ಏನು ಗೊತ್ತು ಮೋಸ.
ಏನೋ ತಂದಿದ್ದಾರೆ. ಇದು ಕ್ಯಾಪ್ಸಿಕಮ್ ಬೋಂಡ ಇದೆ. ಇನ್ನೇನು ತಂದಿದ್ದೀರಾ ಕ್ಯಾಪ್ಸಿಕಮ್ ಬೋಂಡ ಮತ್ತೆ?
ಕೆಳಗೆ ಮೆಣಸಿನ್ಕಾಯಿ, ಕಡಲೆ.
ಸೊ ಈಗ ಮನೋಜ್ ಇದ್ದಾರೆ, ಧ್ಯಾನ್, ರಕ್ಷಿತ್ ಆ್ಯಂಡ್ ಗುರುಪ್ರಸಾದ್ ಅವ್ರು ಬಂದರು. ಹಾಯ್ ಹೇಳಿ, ಮಾತಾಡಿ.
ಹಾಯ್ ಹಾಯ್.
ಓಕೆ, ಇವಾಗ ಕಾರ್ ಸ್ಟಾಪ್ ಮಾಡಿದ್ದಾರೆ. ನಾನು ಮೈಕ್ ಹಾಕಿಲ್ಲ, ಆಮೇಲೆ ಮದುವೆಗೆ ಹೋದ್ಮೇಲೆ ಮೈಕ್ ಹಾಕೋಣ ಅಂತ, because ಅಲ್ಲಾದರೆ ಸ್ವಲ್ಪ ಸೌಂಡ್ ಎಲ್ಲ ಇರುತ್ತೆ ಅಲ್ವಾ ಅಂತ. ಈಗ ನಾಲ್ಕು ಗಂಟೆ ಆಗಿದೆ, ಇನ್ನೂ ನಾವು ನಾವು ಎಲ್ಲಿದ್ದೀವಿ ನಾವು ಎಲ್ಲಿದ್ದೀವಿ ಗೈಸ್, ನಾವು ಎಲ್ಲಿದ್ದೀವಿ ಅಂತ ಹೇಳಿ.
ಕುಣಿಗಲ್ ಯಡಿಯೂರ್ ಮಧ್ಯದಲ್ಲಿದ್ದೀವಿ.
ಕುಣಿಗಲ್ ಯಡಿಯೂರ್ ಮಧ್ಯದಲ್ಲಿದ್ದೀವಿ, ಹೈವೇಲಿ ಅಷ್ಟೇ. ಬನ್ನಿ ಹೋಗೋಣ. ಆಗಿದ್ದೀವಿ ಇವಾಗ. ನನ್ನ ಸೂಟ್ ಕೇಸ್ ಸಿಕ್ತು ಇಲ್ಲಿ ಅಂತ ತಗೊಳಕ್ ಬಂದಿದ್ವಿ. ಒಂದು ದರ್ಶನ್ ಬ್ರೋ ಹೆಂಗಿತ್ತು ಮದುವೆಗೆ, ಬಟ್ ಇಲ್ಲಿ ಆಂಟಿ, ಹಾಂ ಆಂಟಿ ಚೆನ್ನಾಗಿದ್ದೀರಾ? ಹಾಂ. ಸೊ ಮೇಘ ಅವ್ರ ಅಜ್ಜಿ ಸಿಕ್ಕಿದ್ರು, ಪಾಪ ಅವ್ರು ಗುರ್ತಿದ್ದೀರಾ ಅಂತ ಕೇಳ್ಬಿಟ್ಟು ಮಾತಾಡ್ಸಿದ್ರು. ನೈಸ್. ಈಗ ದರ್ಶನ್ ಬ್ರೋ ಹುಡುಕಿ ಇಸ್ಕೋಬೇಕು. ಮೋಹನ್ ಅಂತೆ ಅವರು, ಯಾರು ನೋಡೋಣ, ಫಸ್ಟ್ ಹುಡ್ಕೋಣ ಬನ್ನಿ ಗೈಸ್. ಫೈನಲಿ ನನ್ನ ಸೂಟ್ ಕೇಸ್ನ ತಗೊಳ್ಳೋ ಆಯಿತು. ಬನ್ನಿ ಇವಾಗ ನನ್ನ ಸೂಟ್ ಕೇಸ್ನ ಎತ್ಕೊಳ್ಳೋಣ. ಅಯ್ಯೋ, ಹಿಂದೆನೇ ತೆಗಿಬೋದು ಅಲ್ವಾ? ನಾನು ಅಲ್ಲೋಗಿ ತೆಗಿ. Decoration is done. Nice decoration ನೋಡಿ. ಸಿಕ್ಕಿದ್ದಾರೆ ನನಗೆ. ಹಾಯ್ ಹೇಳು ನನ್ನ ಬ್ಲಾಗಿಗೆ.
ಹಾಯ್.
ಹೆಂಗೆ ಅನಿಸ್ತಿದೆ ನಮ್ಮ ದರ್ಶನ್ ಬ್ರೋ ಮದುವೆ?
ಚೆನ್ನಾಗ್ ಅನ್ನಿಸ್ತಾ ಇದೆ.
ಖುಷಿನಾ?
ಹಾ.
ನಾಳೆ ಇಷ್ಟೊತ್ತಿಗೆ ಮದುವೆನೇ ಮುಗ್ದೋಗಿರುತ್ತೆ. ಬೇಜಾರಾಗ್ತಿದೆ, ಬಟ್ ಖುಷಿ ಅಂತ ಆಗ್ತಿದೆ. ಎಂಟ್ರಿ ಡ್ಯಾನ್ಸ್ ಎಲ್ಲ ಇದೆ ಅಂತ ನಮ್ಮ ದರ್ಶನ್ ಬ್ರೋ ಹೆಂಗೆ ಡ್ಯಾನ್ಸ್ ಮಾಡ್ತಾರೆ ಅಂತ ನಾನಂತೂ ಕ್ಯೂರಿಯಸ್ ಆಗಿದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಜೊತೆ ಕೂಡ ಶೇರ್ ಮಾಡೋದಕ್ಕೆ ಇದನ್ನು. And keep subscribe to my channel, ನೋಡ್ತಾ ಇರಿ ಓಕೆನಾ? ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಎಲ್ಲರ ಜೊತೆ ಸಿಗ್ತೀನಿ. ಆ್ಯಂಡ್ ಅಕ್ಕ ಬರ್ತಿದ್ದಾಳೆ ಇವಾಗ, ಹೊರಡ್ತಾಳೆ Tumakuru. And let's go, come. Behind the scenes of every photographer.
Parinita ಅಕ್ಕ ಬಂದ್ರಾ?
Parinita ಅಕ್ಕ ಬರ್ತಿದ್ದಾಳೆ.
ಎಲ್ಲ ಇವಾಗ ಚೌಟ್ರಿ ಹತ್ರ ಹೋದ್ರು, ನಾವಿವಾಗ ಹೋಗಿ ಬಂದಿದ್ವಿ. ಬಟ್ ನಾನು ನನ್ನ ಲಗೇಜ್ ಇತ್ತು ಅಂತ ಎತ್ಕೊಂಡು ಬಂದ್ಬಿಡೆ ಬೇಗ, because ready ಎಲ್ಲ ಆಗಬೇಕಿತ್ತು ಅಲ್ವಾ, ಸೊ ಆದ್ರಿಂದ ಅಂತ. ಆ್ಯಂಡ್ ಸ್ಟ್ರೈಟ್ನಿಂಗ್ ಬೇರೆ ಮಾಡಬೇಕಿತ್ತು ಹೇರ್ಸು ಅಂತ. ಇವಾಗ ಅವರೆಲ್ಲ ಚೌಟ್ರಿ ಹತ್ರ ಹೋದ್ರು, ನಾನು ಒಬ್ಬಳೇ ಬಂದೆ ಇವಾಗ ಮೇಲಿಂದ ರೂಮಿಂದ. ಕಾಫಿ ಕುಡಿಯೋಣ, it's my coffee time guys, coffee time. So ಆದ್ದರಿಂದ ಇವಾಗ ಕಾಫಿ ಕುಡಿದು ನಾನು ಮತ್ತೆ ರೂಮ್ಗೆ ಹೋಗ್ತೀನಿ, because room keys ಎಲ್ಲ ನನಗೆ ಕೊಟ್ಟಿದ್ದಾರೆ ಎಲ್ರದ್ದು, ಬಂದವ್ರದ್ದೆಲ್ಲ ರೂಮ್ ಕೀಸ್ ಕೊಡು ಅಂತ. ಓಕೆ ಬನ್ನಿ ಹೋಗೋಣ. ಅವರು ನಮ್ಮ ದರ್ಶನ್ ಬ್ರೋನ ಮಾತಾಡ್ಸಕ್ಕೆ ಹೋದ್ರು. That's it. ಅಷ್ಟೇ. ಹೊರಟಿದ್ದೀವಿ ಮದುವೆಗೆ ರೆಡಿಯಾಗಿ. ಎಷ್ಟು ಗಂಟೆ ಇವಾಗ? ಎಂಟೂವರೆ ಗೈಸ್. ಇವಾಗ ಹೊರಟಿದ್ದೀವಿ ರೂಮಿಂದ. That hi ಹೇಳು, ಹಾಯ್ ಹೇಳು. ನನ್ನ ಜೊತೆ ಬಂದಿರ್ಲಿಲ್ವಲ್ಲ ಅಕ್ಕ, ಆಮೇಲೆ ಬಂದು ಏನು ಹಲೋ ಅಂತೀಯ, ಹೆಂಗ್ ಕಾಣ್ತಿದೀವಿ ಅಂತ ಕೇಳೋ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ. Looking good. Yeah, good, looking good. ಇಲ್ಲಿ ದೀಕ್ಷಾ, ದೀಕ್ಷಾ ಹಾಯ್ ಹೇಳು. Hi, she's also good. ಅವಳು ಗೌನ್, ಅಕ್ಕ ಗೌನ್, ಇಬ್ರು guys. Nice. See who's looking cute.
Madam ಹಾಕ್ತೀನಿ ಈಗೆಲ್ಲ.
Hi ಹೇಳು ನನ್ನ ವ್ಲಾಗಿಗೆ. See who is looking. Smile, ತಿರ್ಗು ಹೊಂಟ್ರಲ್ಲು. Looking cute, super angel, nice nice ಚಿಂದಿ. ನಮ್ಮ ಬ್ರೋ ಮದ್ವೆಗೆ ಫುಲ್ ರೆಡಿ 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 ಆಗ್ಬೇಕು. ಇದು ಮ್ಯೂಟ್ ಆಗುತ್ತೆ because copy rights ಇದೆ ಅಲ್ವಾ, ಅದಕ್ಕೆ. Three two one five. So Darshan bro ಮದ್ವೆಗೆ ಬಂದಿದ್ದೀವಿ ಈಗ ರಿಸೆಪ್ಷನಿಗೆ. ಸೊ ಎಲ್ಲರೂ ಇವಾಗ ಏನ್ ಮಾಡ್ತೀವಿ, ಫೋಟೋ ಸೆಷನ್ ನಡೀತಿದೆ. ಹಾಯ್ ಹೇಳು, ಹಲೋ ಹಾಯ್ ಹೇಳಿ. ಇಲ್ಲ ತೆಗ್ಸ್ಕೊಳ್ಳಿ ಬರ್ತೀವಿ. ಸೊ ಫೋಟೋ ತೆಗ್ಸ್ಕೊಂತಿದ್ದಾರೆ ಅವರು. ಅದಾದ್ಮೇಲೆ ನಮ್ಮ ಗ್ರೂಪ್ ಫೋಟೋ ತೆಗ್ಸ್ಕೊಂತೀವಿ. ಆ್ಯಕ್ಚುಲಿ ಇಲ್ಲಿ ಬೆಲ್ಟ್ ಇದೆ ಅನ್ಸುತ್ತೆ. ಆ್ಯಂಡ್ ಕನ್ವೆನ್ಷನ್ ಹಾಲ್ ನೋಡಿ, ತುಂಬ super nice H R convention hall. Promotion ಮಾಡ್ತಾ ಇದೆಯಾ?
Hi Vinay, Vinay
Hi ಹೇಳಿ ಬ್ರೋ.
ಬರೀಲಿ.
ಹಾಯ್ ಹಾಯ್ ನಟೇಶ್ ಅಣ್ಣ.
ಅಲ್ಲ ಅಲ್ಲ, ಇದು ನೋಡಿಲ್ಲಿ, ಇದು ವಿನಯ್ ಅಂತ, ರುಚಿತಾ ಅವ್ರ ಫ್ರೆಂಡು, ಕ್ಲೋಸ್ ಫ್ರೆಂಡು.
ಆ ಆ ಆ, ನೀವು ರಕ್ಷಿತ್ ಅಂತ, ಅವರು ಸಚಿನ್ ಬ್ರೋ. ಹಾಯ್ ಹೇಳಿ. ಸೊ ಎಲ್ಲರೂ ಇದ್ದಾರೆ. ಅದು ನಟೇಶ್ ಬ್ರೋ ವೈಫ್, ಅವ್ರ ಪಾಪ. ಹಾಯ್. ಇಲ್ಲಿ ಇವ್ರು ಫೋಟೋ ಸೆಷನ್ ಮುಗಿಸ್ಕೊಂತಿದ್ದಾರೆ, ಇನ್ನೂ ಮುಗ್ದಿಲ್ಲ ಇವ್ರದ್ದು. Next upcoming.
So ಎಲ್ರದ್ದು ಫೋಟೋ ತೆಗೆಸ್ಕೊಂಡು ಆದಮೇಲೆ ಇಲ್ಲಿ ನಾವು ಮೂರು ಜನ ಫೋಟೋ ತೆಗೆಸ್ಕೊತಿದ್ವಿ. ಈ ಟೈಮಲ್ಲಿ ಮೇಘನ ಆ್ಯಕ್ಚುಲಿ ಮಿಸ್ ಮಾಡ್ಕೊಂಡ್ವಿ ತುಂಬಾ, because ಅವ್ರ ಅಣ್ಣನ ಮದುವೆ ಮೇಲೆ ಅವಳು ಓಡಾಡ್ತಿರ್ತಾಳೆ ಒಬ್ವಿಯಸ್ಲಿ.
ಬಟ್ ಅವಳು ಫೋಟೋದಲ್ಲಿ ಇರಬೇಕಂತ ಅನಿಸ್ತಿತ್ತು. ಬಟ್ ಆಮೇಲೆ ಫೈನಲ್ ಆಗಿ ಲಾಸ್ಟಲ್ಲಿ ತೆಗೆಸ್ಕೊಂಡ್ವಿ ಫೋಟೋಸ್. ಖಂಡಿತ ಸಿಗ್ ಸಿಕ್ಕಿದಾಗ ಫೋಟೋಸ್ನ ನಾನು ಶೇರ್ ಮಾಡ್ತೀನಿ ನಿಮ್ಮೆಲ್ಲರ ಜೊತೆ. ಆ್ಯಂಡ್ ಈಗ ಹಾಗೆ ಕ್ಯಾಮ್ರಾದಲ್ಲಿ ರಾ ಪಿಕ್ಸ್ ಇತ್ತು ಅಲ್ವಾ, ಸೊ I thought ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿತ್ತು. ಮಾರ್ನಿಂಗ್ ಪಿಕ್ಸ್ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದನ್ನು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಎರಡು ಕಡೆಯೂ ಶೇರ್ ಮಾಡ್ತೀನಿ ನಿಮ್ಮೆಲ್ಲರಿಗೂ. ಆಮೇಲೆ ಇಲ್ಲಿ ನನ್ನ ಸಿಂಗಲ್ ಪಿಕ್ಸ್ ತೆಗೆಸ್ಕೊತಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಲೈಟಿಂಗ್ಸ್ ಜೊತೆ ಎಲ್ಲ ಇಟ್ಕೊಂಡು ತೆಕ್ಕೊಳ್ಳಿ ಅಂತ ಹೇಳಿದ್ರು. ನನಗೆ ಮೊದಲೇ ಅಂದರೆ ಎಲೆಕ್ಟ್ರಿಕ್ ಕರೆಂಟ್ಸ್ ಅಂದರೆ ಎಲ್ಲ ಸಿಕ್ಕಾಪಟ್ಟೆ ಭಯ, ಬಟ್ ಅವ್ರು ಹೇಳಿದ್ರು ಆಮೇಲೆ ಅದು ಶಾಕ್ ಹೊಡೆಯಲ್ಲ, ಏನೂ ಆಗಲ್ಲ, ಇಟ್ಕೊಳ್ಳಿ ಅಂತ. ಸೊ ಧೈರ್ಯ ಮಾಡಿ ಇಟ್ಕೊಂಡೆ ಆ್ಯಂಡ್ ಏನೂ ಆಗಲಿಲ್ಲ. I was good, fine. And ನನ್ನ ಫೋಟೋಸ್ ಕೂಡ ಮುಗೀತು, ಚೆನ್ನಾಗಿ ಬಂದಿದೆ ಫೋಟೋಸ್, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು.
ಓಕೆ, ನನ್ನ ಫೋಟೋಸ್ ನೋಡಿ, ಸಿಕ್ಕಿದಾಗ ಖಂಡಿತ ಶೇರ್ ಮಾಡ್ತೀನಿ. Next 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 ತೋರಿಸಿ. ಒನ್ ಟು ತ್ರೀ ಕ್ರಿಯೇಟರ್ಸು ನಾನು ಹೇಳಿದ್ನಲ್ಲ, ಇದು ಪ್ರೀ ವೆಡ್ಡಿಂಗ್ ಟೀಸರ್ ಹಾಕ್ದಾಗ್ಲೇನೆ. ಟ್ರೆಂಡ್ಸಲ್ಲಿ ಈ ಥರ ಡೆಕೋರ್ ಇದೆ. ಅಲ್ಲಿ ಗಣೇಶ, ಇಲ್ಲಿ ಶ್ರೀನಿವಾಸ ದೇವರು. And this is the marriage hall.
And ಇಲ್ಲಿ ನಾವು ರಿಸೆಪ್ಷನಿಗೆ ನಿಂತಿದ್ವಿ. ಸೊ ಎಲ್ಲರೂ ಇದ್ದರು ಇದರಲ್ಲಿ. ಸ್ವಲ್ಪ ನಮ್ಮ ಗಿವ್ ಬ್ಯಾಕ್ ಟೀಮ್ ಅವರು ಇದ್ದಾರೆ ಮತ್ತು ಬೇರೆ ಫ್ರೆಂಡ್ಸ್ ಕೂಡ ಎಲ್ಲರೂ ಇದ್ದಾರೆ ಇದರಲ್ಲಿ, ಈ ಫೋಟೋದಲ್ಲಿ ಕೂಡ. ಅದಾದಮೇಲೆ ನಾನು ಇಲ್ಲಿ ಆ್ಯಕ್ಚುಲಿ ರೀಲ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದೆ, ಅದೇ ಥರ ನನಗೆ ಬೇಕು ಅಂತ ಒಬ್ರಿಗೆ ಫೋನ್ ಕೊಟ್ಟಿದ್ದೆ. ಆ್ಯಂಡ್ ನನ್ನ ವ್ಲಾಗ್ನ ನನ್ನ ಟ್ರೈಪಾಡಿಗೆ ಹಾಕಿ ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದುಬಿಟ್ಟಿದ್ದೆ ಫೋಟೋಗ್ರಾಫರ್ ಹತ್ರ. ಸೊ ಅದಾದಮೇಲೆ ಅವರೆಲ್ಲ ಅವ್ರ ಫೋಟೋ ತೆಗೆದು ನಾನು ಟ್ರೈಪಾಡ್ ಎತ್ತಿಟ್ಟು ಹಿಂಗೆ ವೀಡಿಯೋ ಮಾಡಿದ್ರು, ಎಲ್ಲ ಕೆರೆಸ್ಬಿಟ್ರು. It was so ಒಂಥರ ಕ್ಯೂಟ್ ಮೂಮೆಂಟ್ ಅನಿಸ್ತು ನನಗೆ. ಲೈಕ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಅಂದ್ಕೊಂಡಿರೋ ಥರ ರೀಲ್ಸ್ ಬರ್ಬೇಕು ನಂಗೆ. ನೋಡಿ ನೋಡಿ ಇವಾಗಲೇ ಎತ್ತಿದ್ದವರು. ಸೊ ಚೆನ್ನಾಗಿದೆ.
Happy married life, happy married life ಇಬ್ರಿಗೂ ನಮ್ಮ ಹೊಸ ಮದುಮಗಳು. ಸೂಪರ್. ಈಗ ಊಟಕ್ಕೆ ಕೂತಿದ್ದೀವಿ ನಾವು ಮೂರು ಜನ. ಇನ್ನು ಬೇರೆಯವರೆಲ್ಲ ಬರ್ತಾ ಇದ್ದಾರೆ. ನಮ್ಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದೆ. ಎಷ್ಟು ಗಂಟೆ ಇವಾಗ? ಎಷ್ಟು ಗಂಟೆ? ಹತ್ತು ಕಾಲು ಗೈಸ್, ಹತ್ತು ಕಾಲು. ಸೊ ಅದರಿಂದ ಊಟಕ್ಕೆ ಕೂತಿದ್ದೀವಿ ನಾವು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ಅಂತ. ಬನ್ನಿ ಊಟಕ್ಕೆ ಕೂತ್ಕೊಳ್ಳೋಣ ಈಗ. ಗೈಸ್, ಇವಾಗ ಚೌಟ್ರಿಯಿಂದ ಆಚೆ ಹೋಗ್ತಿದೀವಿ. ಹನ್ನೊಂದುವರೆ ಟೈಮ್ ಇವಾಗ. ಹಾ, ಇವಾಗ ಹೋಗ್ತಾ ಇದೀವಿ ನಾವು ಆಚೆ ಕಡೆ. ಸಾಕಾಗೋಗ್ಬಿಟ್ಟಿದೆ ಲಿಟ್ರಲಿ, ಹೆವಿ ಬಗ್ ಅನ್ಸ್ಬಿಟ್ಟಿದೆ. ಹೋಗಿ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಕುತ್ಕೊಂಡ್ಬಿಟ್ರೆ ಇಷ್ಟು ಪೀಸ್ ಆ್ಯಂಡ್ ಸಮಾಧಾನ ಅನ್ಸ್ಬಿಡುತ್ತೆ ಫುಲ್ ಸಿಕ್ಕಾಪಟ್ಟೆ.
ಬನ್ನಿ ನೋಡೋಣ. It's okay. ಇವಾಗ ಹೋಗೋಣ ಅಲ್ಲಿ ಊರಕ್ಕೆ. ಅಲ್ಲಿ ನಮ್ಮ ಅಕ್ಕ ಬರ್ತಾವಳೆ ಹಿಂದೆ ಗೈಸ್, ನಡ್ಕೊಂಡು ಕೈಯಲ್ಲಿ ಹಿಡ್ಕೊಬರ್ತಾಳೆ ಚಪ್ಪಲಿ ಗೈಸ್. ಯಾವ ಕತೆ ಬಂದಿದೆ?
ಕಾಲೆಲ್ಲ ಉರಿತಾ ಇದೆ.
ಹಾ, ನಂಗೂ.
ಹಲೋ ಎಲ್ಲರಿಗೂ good morning and welcome back to my channel.
ಬರ್ತೀರಾ?
ಇವಾಗಿನೂ ಎದ್ದಿದ್ದೀವಿ, ಜಸ್ಟು
ಅವಾಗ ನೀವೇ ಹೋಗ್ರಿ.
ಸೆವೆನ್ ಫಾರ್ಟಿಗೆ ಎದ್ದಿದ್ದೀವಿ.
ಚೆನ್ನಾಗಿತ್ತಪ್ಪ, ಬರ್ಬೋದು.
ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಾಲು ನೋವು ಆಗ್ಬಿಟ್ಟಿತ್ತು. ಸೊ ಆದ್ದರಿಂದ ಕಾಲು ಹೆಂಗೆ ಅಂದರೆ ಹೆವಿ, ಲೈಕ್ ತಿರುಪತಿಗೆ ಹೋಗಿದ್ನಲ್ಲ ಆ ಥರ ಫೀಲ್ಸ್ ಬಂತು ನನಗೆ ಕಾಲು ನೋವು. ಫ್ಯಾನ್ ಸಿಕ್ಕಾಪಟ್ಟೆ ಸೌಂಡ್ ಇದೆ, ಎ ಸಿ ಇಲ್ಲೇ ಇದೆ, ಆದರೆ ಆನೇ ಆಗ್ತಾ ಇಲ್ಲ.
ಓ, ರಾತ್ರಿ ಮಲಗ್ದಾಗೆಲ್ಲ ಅವರೇ ಅಳ್ತಿದ್ದೆ.
ಅಲ್ಲಿ ದೀಕ್ಷಾ ಮಲಗಿದ್ದಾಳೆ, ಇಲ್ಲಿ ನಮ್ಮ ಅಕ್ಕ ನಮ್ಮ ಅಪ್ಪನ ಹತ್ರ ಮಾತಾಡ್ತಿದ್ದಾಳೆ. ನಮ್ಮ ರೂಮ್ ಸೂಪರ್ ಆಗಿದೆ.
ಹ್ಞೂ, ಚೆನ್ನಾಗಿ.
ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ನೋಡೋಣ.
ಗೈಸ್, ಕಂಪ್ಲೀಟ್ಲಿ ಫುಲ್ ನನ್ನ ಮೇಕಪ್ ಇವಾಗಾಯಿತು. ಇವಾಗ ಟೆನ್ ತರ್ಟಿ ಇವಾಗ ಹೋಗ್ತಿದ್ದೀವಿ. ಇನ್ನು ಐದು ನಿಮಿಷಕ್ಕೆ ಮುಹೂರ್ತ ಇದೆ, ಧಾರೆ ಮುಹೂರ್ತ. ಬೇಗ ಹೊರಡಬೇಕು. Ten thirty to eleven thirty ಅನ್ಸುತ್ತೆ ಇರೋದು.
ನೀನ್ ಅದನ್ನ ಉಜ್ಜು ಬಿಡು.
ಸೊ ಪಟ ಪಟ ಹೋಗ್ತಾ ಇದ್ದೀವಿ.
ಕಾಲಕ್ಕೆ ಸಿಗಾಕೊಂತಿದ್ದಂಗೂ ಉಜ್ಜುತ್ತಿರುತ್ತೆ ಅದು.
ನನ್ನ simple look done done done. ನಾನು ಆಮೇಲೆ ಅಲ್ಲ, ನಾನು ಔಟ್ಫಿಟ್ನ ತೋರಿಸ್ತೀನಿ ಇರಿ, ಇಲ್ಲಾಂದರೆ ಇಲ್ಲ ಪ್ಲೇಸ್ ಮಾಡಿಲ್ಲ ಅದು ತೋರಿಸ್ತೀನಿ. ಸಿಂಪಲ್.
ಇದು ದೇವರಣೆ ಉದ್ರಲ್ಲ, ನೀನು ಲೂಸ್ ಕಟ್ಟಿದ್ಯಾ, ಅದಕ್ಕೆ ಉದುರ್ತಾ ಇದೆ.
ನಾನು ಲೈಕ್ ಇಂಡೋ ವೆಸ್ಟರ್ನ್ ಟೈಪ್ ಹಾಕಿದ್ದೀನಿ. ಏ ಒಂದು ನಿಮಿಷ, ನಾನು ಇಂಡೋ ವೆಸ್ಟರ್ನ್ ಟೈಪ್ ಹಾಕಿದ್ದೀನಿ. ಲೈಕ್ ಹಾಫ್ ಸ್ಯಾರಿ ಇರಲಿ, ಲೈಕ್ ಅಂತ ಸ್ಯಾರಿ ಯಾವಾಗಲೂ ಯೂಶ್ವಲಿ ಹಾಕ್ತಾನೆ ಇರ್ತೀವಿ. ಸೊ ಆದ್ದರಿಂದ I thought Indo western ಇರಲಿ ಅಂತ. ಸೊ ಈ ಥರ ಬ್ಲೌಸ್ ಡಿಸೈನ್ ಆಮೇಲೆ ನೀಟಾಗಿ ನನ್ನ ಸ್ಯಾರಿನ ತೋರಿಸ್ತೀನಿ ನಿಮ್ಮೆಲ್ಲರಿಗೂ ಮತ್ತೆ ಇನ್ನೊಂದು. ಓಕೆನಾ?
ಚೆನ್ನಾಗಿ ಕಾಣ್ತಿಲ್ಲ ದೇವರಾಣೆ ಇಲ್ಲ.
ಚೌಟ್ರಿಗೆ ಹೋಗಿ ಅಲ್ಲಿ ಸಿಗ್ತೀನಿ ನಿಮ್ಮೆಲ್ಲರಿಗೂ. ಓಕೆ, ಲವ್ ಲವ್. ಹೆಂಗೆ ಕಾಣ್ತಿದ್ದೀವಿ ಕಮೆಂಟ್ ಮಾಡಿ. ಓಕೆ.
ಟೂ ಮಿನಿಟ್ಸಲ್ಲಿ ನಾವು ಮಿಸ್ ಮಾಡ್ಕೊಂಡು ಬಿಡ್ತಿದ್ವಿ ಲೈಕ್ ಧಾರೆನ. Thank god correct ಟೈಮಿಗೆ ಬಂದಿದ್ದೀವಿ. I am happy. ನಮ್ಮ ದರ್ಶನ್ ಬ್ರೋ ಮದುವೆನೇ ಮುಗ್ದೋಯ್ತು. ನೋ ಬ್ಯಾಚುಲರ್ಸ್ ಲೈಫ್ ನೆಕ್ಸ್ಟ್ ಮುಗೀತು. ನಾನು ಔಟ್ಫಿಟ್ ತೋರಿಸ್ತೀನಿ ನಿಮ್ಮೆಲ್ಲರಿಗೂ, ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಹಣ್ಣಿಗೆ ಎಲ್ಲರೂ ಕೂತಿದ್ದೀವಿ ಇಲ್ಲಿ ಸದ್ಯಕ್ಕೆ.
ಡಿಸ್ಪ್ಲೇನ ಒಂಥರ ಕಾಣಿಸ್ತಾ ಇದೆ ಸೀರಿಯಸ್ಲಿ.
ಸರ್ ಇಬ್ರು ಒಂದು ಸ್ಟೆಪ್ ಹಿಂದೆ ಹೋಗಿ ಸರ್. ಹಾಗೆ
ಸರ್ ಏನಂತ ಆ ಕಡೆ ಹೋಗ್ಬಿಡಿ, ನೆರಳಿಗೆ ಹೋಗ್ಬಿಡಿ, ಇನ್ನೊಂದು ಇನ್ನೊಂದು ಸ್ಟೆಪ್ ಹೋಗ್ಬಿಡಿ. ಓಕೆ ಸಾಕ್ಬಿಡಿ ಸಾಕ್ಬಿಡಿ.
ಯಾರು ಅಂತ ನನಗೆ ಗೊತ್ತಿಲ್ಲ. ಮತ್ತೆ ರಿಸೆಪ್ಷನಿಗೆ ನಿಂತಿದ್ದಾರೆ. ಧಾರೆ ಮುಹೂರ್ತ ಎಲ್ಲ ಆಯಿತು ಆ್ಯಂಡ್ ರಿಸೆಪ್ಷನಿಗೆ ನಿಂತಿದ್ದಾರೆ. ಸೊ ಆದ್ರಿಂದ ಇವಾಗ ನಾವು ರೂಮಿಗೆ ಹೋಗ್ತಿದ್ದೀವಿ. ಫ್ರೆಶ್ ಅಪ್ ಆಗಿ ವಾಪಸ್ ತುಮಕೂರಿಗೆ ಹೊರಡಬೇಕು. ಬನ್ನಿ ಹೊರಡೋಣ ಇವಾಗ. ಗೋವಾ ಫೀಲ್ಸ್ ಎಲ್ರಿಗೂ ಅವ್ರ ಮೂರು ಜನಕ್ಕೆ ಬಿಡಿ. ಸೊ ಗೈಸ್, ಇವಾಗ ಶೋಟ್ರಿ ಹತ್ರ ಬಂದ್ವಿ ವಾಪಸ್ ಮತ್ತೆ ಫುಲ್ ಫ್ರೆಶ್ ಅಪ್ ಆಗಿ ರೂಮಿಂದ. ಆ್ಯಂಡ್ ಇವಾಗ ಪ್ಯಾಕಪ್ ಆಗಿ ತುಮಕೂರಿಗೆ ಹೊರಟಿದ್ದೀವಿ. ದರ್ಶನ್ ಬ್ರೋ ಕಾಸು ನಿಂತಿದೆ ಇಲ್ಲಿ. ಒಂದು ಎರಡು ಮೂರು ಇರಿ ಇರಿ, ಇದಲ್ಲ, ಇದು ಅದು ಅದು ಅದು. ಸೊ ಹೊರಟ್ವಿ ಇವಾಗ ತುಮಕೂರಿಗೆ. Finally everything is done and all set. Photographers ಕೂಡ ಹೊರಟಿದ್ದಾರೆ, ಅವ್ರದ್ದು ಕೆಲಸ ಮುಗೀತು. ನಾವು ನಮ್ಮ ದರ್ಶನ್ ಅವ್ರ ಅಮ್ಮ ಸಿಕ್ಕಿದ್ದಾರೆ ಫೈನಲಿ. ಇವಾಗ ಮದುವೆ ಎಲ್ಲ ಮುಗಿಸಿ. ಆಂಟಿ ಹೆಂಗ ಅನ್ಸಿದೆ? ಮನೆಗೆ ಸೊಸೆ ಬರ್ತಿದೆ, ಮಗನ ಮದುವೆ ಆಗ್ತು, ಹಾ
ಖುಷಿ ಖುಷಿ ಆಗ್ತಿದೆ, ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಫ್ರೆಂಡ್ಸ್ ಬಂದಿದ್ರು, ತುಂಬಾ ಖುಷಿ ಆಯ್ತು.
ಹಾ
ರಾತ್ರಿನೂ ತುಂಬಾ ಲೇಟ್ ಆಯ್ತು, ನಾಲ್ಕು ಗಂಟೆ ಆಯ್ತು ಮನ್ಗಕ್ಕೆ. ಎಲ್ಲರೂ ಜನ ಇದ್ರು, ಬಳೆ ಶಾಸ್ತ್ರ ಆಯ್ತು, ಎಲ್ಲ ಎದ್ದೇ ಇದ್ವಿ. ಬೆಳಗ್ಗೆ ಎದ್ದಾಗ ಆಗ್ಲೇ ಎಂಟ್ ಎಷ್ಟು ಆರು ಗಂಟೆ ಆಗ್ಬಿಟ್ಟಿತ್ತು.
ಹಾ
ಆಗ ಬೇಗ ಎದ್ದು ರೆಡಿಯಾಗಿ ಇಲ್ಲಿಗೆ ಮುಗೀತು ದರ್ಶನ್ ಅವ್ರ ಮದ್ವೆ.
ಮುಗೀತು ಫೈನಲಿ.
ಚೆನ್ನಾಗಾಯ್ತು.
ಇವಾಗ ಮಧುಮಂಗಲ ನಿಮ್ಮ ಮನೆಗೆ ಕರ್ಕೊ ಬರ್ಬೇಕು.
ಹಾ, ಮದುಮಗಳನ್ನ ಈಗ ಮನೆ ತುಂಬಿಸ್ಕೋಬೇಕು.
ಮನೆ.
ಅಕ್ಕಿ ಇಟ್ಟಿ, ಸೇರಿಟ್ಟಿ, ಬೆಲ್ಲ ಇಟ್ಟಿ ಅವರನ್ನ ಮನೆ ತುಂಬಿಸ್ಕೋಬೇಕು. ನೀವು ಎಲ್ಲರೂ ಬನ್ನಿ ದರ್ಶನ್ ಅವ್ರ ಮದ್ವೆಗೆ.
ಯಾ, ಸೊ ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಾ.
ಯಾರ್ಯಾರಿಗೆಲ್ಲ ನಮ್ಮ ದರ್ಶನ್ ಬ್ರೋ ಮದುವೆ ವ್ಲಾಗ್ಸ್ ನೋಡ್ಬೇಕಂತ ಕಾಯ್ತಿದ್ರಿ, ಫೈನಲಿ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಬಂದಿದೆ. ಸೊ ಅಂಟಿಲ್ ಸಬ್ಸ್ಕ್ರೈಬ್, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಆಂಟಿ.